ಹಲೋ ಫ್ರೆಂಡ್ಸ್, ಡಿ ಬಾಸ್ ಅವರ ಅರೆಸ್ಟ್ ಬಳಿಕ ಕನ್ನಡ ಸಿನಿಮಾಗಳು ಹಿಟ್ ಆಗ್ತಾನೆ ಇಲ್ಲ. ಹೌದು, ಎಷ್ಟೊಂದು ಸಿನಿಮಾಗಳು ಪ್ರತಿದಿನ ರಿಲೀಸ್ ಆಗ್ತಾ ಇರ್ತವೆ. ಆದರೆ ಡಿ ಬಾಸ್ ಅವರು ಇದ್ದಿದ್ರೆ ಒಂದು ಹಿಟ್ ಸಿನಿಮಾವನ್ನು ವರ್ಷಕ್ಕೆ ಒಂದು ಕೊಟ್ಟೆ ಕೊಡ್ತಿದ್ರು. ಈಗ ಅವರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಆದರೂ ಕೂಡ ಅವರಿಗೆ ಆರೋಗ್ಯದ ಸಮಸ್ಯೆ ಇರುವುದರಿಂದ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಇವರು ರೇಣುಕಾಸ್ವಾಮಿ ಕೇಸ್ನಲ್ಲಿ ಅರೆಸ್ಟ್ ಆಗುತ್ತಿದ್ದಂತೆ ಎಷ್ಟೊಂದು ಡೈರೆಕ್ಟರ್ಗಳು ಪಟ್ಟಣಗೆರೆಯ ಶೆಡ್ ಕುರಿತು ನಾವು ಸಿನಿಮಾವನ್ನು ಮಾಡ್ತೀವಿ, ಟೈಟಲ್ ನಮಗೆ ಬೇಕು ಅಂತ ಕೇಳ್ತಾ ಇದ್ರು. ಇದರ ಬಗ್ಗೆ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ದುನಿಯಾ ವಿಜಯ್ ಅವರಿಗೂ ಕೂಡ ಪ್ರಶ್ನೆಯನ್ನು ಕೇಳಲಾಗಿತ್ತು. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈಗ ಮಾಸ್ ಸಿನಿಮಾ ಅಂದರೆ ದುನಿಯಾ ವಿಜಯ್ ಅಂತಲೇ ಹೇಳಬಹುದು. ಡಿ ಬಾಸ್ ಅವರನ್ನು ಬಿಟ್ಟರೆ ಮಾಸ್ ರೌಡಿಸಮ್ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುವುದು ದುನಿಯಾ ವಿಜಯ್ ಅವರೇ. ಇದರ ಬಗ್ಗೆ ಮಾತನಾಡಿದ ದುನಿಯಾ ವಿಜಯ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅದೇನೆಂದರೆ, ಪಟ್ಟಣಗೆರೆ ಶೆಡ್ ಸಿನಿಮಾವನ್ನು ನಾನೇ ಮಾಡ್ತೀನಿ ಹಾಗೂ ಉಪೇಂದ್ರ ಅವರು ಡೈರೆಕ್ಷನ್ ಮಾಡ್ತಾರೆ, ಇದರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ ಅಂತ ಕೂಡ ತಿಳಿಸಿದ್ದಾರೆ. ಅವರು ಹೇಳಿದಂತೆ ಉಪೇಂದ್ರ ಅವರೇನಾದರೂ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಿದರೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಉಪೇಂದ್ರ ಅವರು ಥಿಂಕ್ ಮಾಡೋದೇ ಡಿಫ್ರೆಂಟ್ ಆಗಿರುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.